ನಮ್ಮ ಅತ್ಯಂತ ಆತ್ಮೀಯ ಕಾರ್ಯಕರ್ತ ಸಂತೋಷ್ ತಟಗಾರ್ ಒಂದು ರೀತಿ ನಮ್ಮಾಗಿನ ಅಭಿಮಾನದಿಂದ ಇವತ್ತೇ ಒಂದು ವಿಚಾರ ಮಾಡ್ಕೊತ ಹೋಗುವಾಗ ಖಾರ ಅಪಘಾತದಲ್ಲಿ ಇವತ್ತು ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾನೆ ನಮ್ಮ ಮೇಲೆ ನಮ್ಮ ಪಕ್ಷದ ಮೇಲೆ ಅವ್ರದೇ ಒಂದು ಪ್ರೀತಿಯ ಅಭಿಮಾನ ಇವತ್ತೇನು ಬಿ ಜೆ ಪಿಯ ಒಂದು ಕುಟುಂಬದ ಸ್ವಾರ್ಥಕ್ಕಾಗಿ ನನ್ನನ್ನು ಏನು ಉಚ್ಚಾಟನೆಯನ್ನು ಮಾಡಿದರು ಒಂದು ಭ್ರಷ್ಟ ಕುಟುಂಬದ ಪರವಾಗಿ ಹೈಕಮಾಂಡು ನಿಂತಿದ್ದು ನೋಡಿ ಇಡೀ ಕರ್ನಾಟಕದಲ್ಲಿ ಹಿಂದೂ ವಿಚಾರದವರು ಹಿಂದುತ್ವ ಇರುವಂತಹ ಪ್ರತಿಯೊಬ್ಬ ಯುವಕರು ಸಹಿತ ಈ ರಾಜ್ಯದಲ್ಲಿ ಎಲ್ಲ ಮೂಲೆಗಳಲ್ಲಿ ಸಹ ಭಾಳಷ್ಟು ದಿಗ್ಭ್ರಾಂತರಾಗಿದ್ದಾರೆ ಭಾಳಷ್ಟು ಕಣ್ಣೀರು ಹಾಕಿದ್ದಾರೆ ಭಾಳಷ್ಟು ಏನು ಪಕ್ಷದ ಮೇಲೆ ಏನು ಅಭಿಮಾನಿತ್ತು ಆ ಅಭಿಮಾನದಿಂದ ಇದ್ದಾರೆ ಇದು ಭಾಳ ಕೆಟ್ಟ ಸಮಯ ನಾ ಇಡೀ ರಾಜ್ಯದ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ವಿನಂತಿ ಮಾಡ್ಕೋದೆಂದರೆ ಯಾರೂ ಎದೆಗುಂದಬೇಡಿ ರಾಜಕಾರಣ ಬೇರೆ ನಿಮ್ಮ ನಿಮ್ಮ ಜೀವ ಬಹಳ ಅಮೂಲ್ಯವಾದದ್ದು ಯಾಕಂದ್ರೆ ನೋಡಿ ಇವತ್ತು ಸಣ್ಣ ಮಕ್ಕಳು ಎರಡು ಹೆಣ್ಣು ಮಕ್ಕಳು ಒಂದು ಗಂಡು ಮಗು ಏನು ಐದು ವರ್ಷಕ್ಕಿಂತ ಚಿಕ್ಕ ಮಕ್ಕಳು ಇರ್ಬಿಟ್ಟುಗಳು ಮತ್ತು ಒಬ್ಬ ಒಳ್ಳೆಯ ದುಡಿಮೆಗಾರ ಟಿ ಸಿಗಳನ್ನು ಇವತ್ತು ರಿಪೇರಿ ಮಾಡುವಂಥ ಒಂದು ಸ್ವಾಮಿ ಉದ್ಯೋಗ ಮಾಡಿಕೊಂಡು ತನ್ನ ಕಾಲ ಮೇಲೆ ನಿಂತ ಒಬ್ಬ ನಮ್ಮ ಯುವಕನ ಇವತ್ತು ನಾವು ಕಳ್ಕೊಂಡಿದ್ದೀವಿ ಈಗ ಅದು ಹೋದ ಜೀವಂತರು ಬರಲಿಕ್ಕೆ ಸಾಧ್ಯ ಇಲ್ಲ ಅವರ ಕುಟುಂಬದ ಭಾವನೆಗಳು ನಾವು ತಿಳ್ಕೊಂಡಿದ್ದೀವಿ ಇವತ್ತು ಆ ಮೂರೂ ಮಕ್ಕಳ ಶಿಕ್ಷಣ ಸಲುವಾಗಿ ನಾನು ಸಿದ್ದಸಿರಿಯಲ್ಲಿ ಒಂದು ಐದು ಲಕ್ಷ ರೂಪಾಯಿ ಡಿಪಾಸಿಟ್ ಮಾಡ್ತೇನೆ ಅದರ ಬಡ್ಡಿ ಮೇಲೆ ತಿಂಗಳ ಒಂದು ಐದು ಸಾವಿರ ರೂಪಾಯಿ ಬಡ್ಡಿ ಬರ್ತದೆ ಅದರಲ್ಲಿ ಶಿಕ್ಷಣವನ್ನು ಮಾಡಲಿ ಮುಂದೆ ಅವರೆಲ್ಲ ಪ್ರಾಯಕ್ಕೆ ಬಂದಾಗ ಅವ್ರ ಮುಂದಿನ ಶಿಕ್ಷಣಕ್ಕೂ ಅನುಕೂಲ ಆಗಲಿ ಅಂತ ಹೇಳಿ ಇದು ಮಾಡ್ತೀವಿ ಮತ್ತು ಅವರ ಸಹೋದರ ಇದ್ದಾನೆ ಅವನು ಏನು ಇವತ್ತು ಈ ಉದ್ಯೋಗ ಏನು ಮಾಡ್ತಾಯಿದ್ರೆ ಈ ಉದ್ಯೋಗದಲ್ಲಿ ಸಾಕಷ್ಟು ಅನುಭವ ಇರುವಂಥವ್ರ ಸ ಏನು ತೀರ್ಕೊಂಡಂಥ ಸ ಸಂತೋಷನ ಸಹೋದರ ಇಲ್ಲೇ ಅವ್ರಿಗೂ ಈಗಾಗಲೇ ಬಿ ಎಮ್ ಟಿ ಸಿಯಲ್ಲಿ ಕಂಡಕ್ಟ್ರ್ ನೌಕರಿ ಆಗಿದೆ ಅವ್ರಿಗೆಲ್ಲ ಸಮಾಜದ ಹಿರಿಯರು ಊರಿನ ಎಲ್ಲ ಹಿರಿಯರು ಅವರಿಗೆ ಅಲ್ಲಿ ಹೋಗೋದು ಬೇಡ ಇಲ್ಲೇ ಟಿ ಸಿ ಏನು ಕೆಲ ಕೆಲಸ ಮಾಡ್ತಾಯಿದ್ದಾನೆ ಅದೇ ಟಿ ಸಿ ಒಂದು ಕೆ ಇದನ್ನೇ ಉದ್ಯೋಗವನ್ನು ಮಾಡ್ಕೊಂಡು ಹೋಗಲಿಕ್ಕೆ ಎಲ್ಲರೂ ಸಲಹೆ ಮಾಡ್ಯಾರೆ ಮತ್ತು ಸರ್ಕಾರದಲ್ಲಿ ಮುಂದಿನ ದಿವಸಗಳಲ್ಲಿ ಬರುವಂಥ ಯಾವುದೋ ಟೆಂಡರ್ ಆಗಲಿ ಏನೇ ಆಗಲಿ ಅದರಲ್ಲೂ ನಾವು ಸಹಕಾರ ಮಾಡ್ತೀವಿ ಆ ಕುಟುಂಬವನ್ನ ಪೂರ್ಣ ಪ್ರಮಾಣದಲ್ಲಿ ಎತ್ತಿ ಹಿಡಿಯುವಂಥ ಕೆಲಸ ನಾನು ಮಾಡ್ತೀನಿ ಯಾಕಂದರೆ ಪ್ರತಿಯೊಬ್ಬ ಕಾರ್ಯಕರ್ತನು ನಮ್ಮ ಜೀವ ಅಮೂಲ್ಯವಾದ ಹಣ ಎಷ್ಟು ಬರ್ತದೋ ಹೋಗ್ತದ ಮಹತ್ವ ಅಲ್ಲ ಆದರೆ ಒಬ್ಬ ಕಾರ್ಯಕರ್ತನ ಕಳ್ಕೊಂಡ್ರೆ ಇಡೀ ಒಂದು ಕುಟುಂಬನೇ ಇವತ್ತು ಬೀದಿಗೆ ಬಂದುಬಿಡ್ತದೆ ಆ ರೀತಿ ಬೀದಿಗೆ ಬೀಳದಂತೆ ಯಾಕಂದರೆ ಎಲ್ಲ ಕಡೆನೂ ಎಲ್ಲೇ ಹಿಂದೂ ಕಾರ್ಯಕರ್ತರು ರಾಜ್ಯದಲ್ಲಿ ಹಿಂದುತ್ವ ಸಲಾಗಿ ಗೋರಕ್ಷೆ ಸಲಾಗಿ ಎಷ್ಟೋ ಕಾರ್ಯಕರ್ತರು ಪ್ರಾಣ ಕೊಟ್ಟಿದ್ದಾರೆ ಎಷ್ಟು ಸಾಧ್ಯತೆ ನಾನು ಅಲ್ಲಿ ಹೋಗಿದ್ದೇನೆ ಅವರಿಗೆಲ್ಲ ರೀತಿ ಆರ್ಥಿಕ ಸಹಾಯ ಮಾಡಿದ್ದೀವಿ ಇದು ಅಂತೂ ನಮ್ಮ ಕ್ಷೇತ್ರದಲ್ಲಿ ಇದು ಆಗಿದ್ದರಿಂದ ಯಾರೂ ದುರ್ತಿಗಡಬೇಡ್ರಿ